ಈ ವಿಡಿಯೋ ನೋಡ್ರಿ, ವರಮಹಾಲಕ್ಷ್ಮಿ ಹಿಂದಿನ ದಿನದ್ದು ನೋಡ್ರಿ. ಇದು ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಮಾಡ್ಕೊಳಕತ್ತೀನಿ. ಯಾಕಂದರೆ ಹದಿನಾರನೇ ತಾರೀಕಿಗೆ ಮಗಳದ್ದು ಎಕ್ಸಾಮ್ ಇದೆ ರೀ. ಆಮೇಲೆ ಹದಿನೇಳಕ್ಕೆ ಎರಡು ಸ್ಕೂಲಿಗೆ ಫ್ಯಾನ್ಸಿ ಡ್ರೆಸ್ ಕೊಡಬೇಕು. ಆಲ್ರೆಡಿ ಬುಕ್ಕಿಂಗ್ ಆಗ್ತಾ ಇದ್ದಾವ. ಹೆಂಗೆ ಮ್ಯಾನೇಜ್ ಮಾಡ್ತೀನೋ ಏನೋ ಗೊತ್ತಿಲ್ಲ ರೀ. ಇವತ್ತು ನೋಡ್ರಿ ಟಿಫಿನಿಗೆ ಮಂಡಾಳ ಒಗ್ಗರಣೆ ಮಾಡೀನಿ. ಹಬ್ಬ ಅಂದಮೇಲೆ ನೋಡ್ರಿ ಮಾವಿನೆಲೆ ಬೇಕೇ ಬೇಕಲ್ರಿ. ಮಾವಿನ ತೋರಣ ಮಾವಿನ ತೋರಣ ಕಟ್ಟಲಿಲ್ಲ ಅಂದರೆ ಪೂಜದ್ದು ಕಳನೇ ಇರಂಗಿಲ್ಲ ನೋಡ್ರಿ, ಲಕ್ಷಣನೇ ಬರಂಗಿಲ್ಲ. ಮಾವಿನ ಎಲೆ ಬೇಕೇ ಬೇಕು ನೋಡ್ರಿ ನಮ್ಗೆ. ಬೇರೆ ಯಾವುದಾದ್ರೂ ಒಂದು ಹೂ ಕಡಿಮೆ ಆದರೂ ನಡೀತದ, ಆದರೆ ಮಾವಿನ ಎಲೆ ಇಲ್ಲಂದರೆ ನಡೆಯಂಗಿಲ್ಲ ನೋಡ್ರಿ. ಇಲ್ಲೇ ನಮ್ಮ ಮನೆ ಎದುರುಗಡೆನೇ ಇದೆ ರೀ ಮಾವಿಂದು ಗಿಡ. ಹಿಂಗಾಗಿ ನಮ್ಗೆ ಈಸಿ ನೋಡ್ರಿ, ಮಾವಿನ ಎಲೆದೇನು tension ಇಲ್ಲ ನನ್ಗೆ. ಆರಾಮ್ ಯಾವಾಗಲೂ ಇಲ್ಲೇ ತೊಗೊಂಡು ಹೋಗ್ತೀನಿ ರೀ ನಾನು ದೀಪಾವಳಿಗೆ, ದಸರಾಕ್ಕೆ, ವರಮಹಾಲಕ್ಷ್ಮಿಗೆ. ಬಿಸಿಲಂಕರ್ ಇಷ್ಟು ಇತ್ತು ರೀ, ಕಣ್ಣು ತೆಗಿಯೋಕೆ ಆಗ್ತಾ ಇಲ್ಲ ನೋಡ್ರಿ. ಕಣ್ಣು ತೆಗೆದ್ರೆ ಕಣ್ಣಲ್ಲಿ ನೀರೇ ಬರಕತ್ತದ ನೋಡ್ರಿ. ಅಷ್ಟು
ಕಾಣ್ಸವಲ್ಲೇ?
ಕಾಣ್ಸಕತ್ತಿದೆ.
ಸ್ವಲ್ಪ ಹಿಂದಕ್ಕೆ ಹೋಗಿ ಮಾಡು ಒಂಚೂರು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಗಿಡಗಳು ಎಷ್ಟೊಂದು ಬೆಳೆದವ.
ಬಿಸಿಲು ಜಗ್ಗ್ಯದ ಇವತ್ತು.
ನಾವು ಎದಕ್ಕೆ ಕರ್ಕೋಕತ್ತೀವಿ ಅಂತ ಗೊತ್ತಾಗ್ಬೇಕಲ್ಲ ಫ್ರೆಂಡ್ಸ್ ನಿಮ್ಗೆ.
ವರಮಹಾಲಕ್ಷ್ಮಿ
ಅದಕ್ಕೋಸ್ಕರ ಹರ್ಕೋಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಇವಾಗ ಗೊತ್ತಾಯ್ತಾ ಫ್ರೆಂಡ್ಸ್?
ಕಾಣ್ಸಕತ್ತಿನ?
ಹ್ಮ್ ಹ್ಮ್
ಕಟ್ ಮಾಡು, ಕಟ್ ಮಾಡು, ಒಂಚೂರು ಉದ್ದ ಮಾಡು.
Bye friends, bye bye friends.
ಶಶತಿ ಮನೆ ಐತ ನೋಡು.
ಮನ್ವಿತಾ,
ನನ್ನ ಜೊತೆ ನೋಡ್ರಿ ರಿಷಿತ್ ಮತ್ತು ಮನ್ವಿತಾ ಬಂದಾರ, ಅವರೇ ವಿಡಿಯೋ ಮಾಡಿದ್ರು ನೋಡ್ರಿ ಎಲ್ಲ. ಆಮೇಲೆ ಮೊ ಬಟ್ಟೆ ವಾಶಿಗೆ ಹಾಕಿ ಹೋಗಿದ್ದೆ ರೀ ನಾನು, ಬರಷ್ಟಿಗೆ ಎಲ್ಲ ಮುಗೀತು. ಬಟ್ಟೆ ಒಣಗಾಕ್ತಾ ಇದ್ದೀನಿ ನೋಡ್ರಿ ಈಗ.
ಇವತ್ತಿನ ಬಟ್ಟೆ ಇಷ್ಟ ನೋಡ್ರಿ ಫ್ರೆಂಡ್ಸ್. ಗಾ
ಇಷ್ಟು ಬಟ್ಟೆ ಇದ್ದವ್ರಿ ಅಂದ್ರೆ ಏನ್ ಮಾಡ್ಬೇಕು ಅವ್ರು? ಹೆಲ್ಪ್ ಮಾಡ್ಬೇಕಾ ನಿಂಗ?
ಆಹಾ.
ಮತ್ತೆ
ಇವಾಗ ಗ್ರೀನ್ ತಗೊಂಡಾರ, ಗ್ರೀನ್ ಶಶತಿ ಒಂದನ್ ಇಷ್ಟೊಂದು ಬಟ್ಟೆಗಳು.
ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಆಮೇಲೆ ಮನೇಲೆಲ್ಲ ಸಾಯಂಕಾಲದ ಕೆಲಸನೂ ಮುಗೀತ್ರಿ. ಇವಾಗ ಬಜಾರಕ್ಕೆ ಬಂದು ನೋಡ್ರಿ, ಹೂವು, ಹಣ್ಣು ಮತ್ತು ಎಲೆ ರೀ, ಬಾಳೆಕಂಬ, ಕಾಯಿ, ಉಡಿ ಸಾಮಾನು ಒಟ್ಟು ಏನೇನು ಬೇಕು ಎಲ್ಲ ತೊಗೊಳಕಂತ ಬಜಾರಕ್ಕೆ ಬಂದು ನೋಡ್ರಿ. ಏನು ಮಾಡ್ತೀನೋ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ, ಒಟ್ಟು ಶಾಪಿಂಗ್ ಅಂಕರ್ ಮಾಡಕತ್ತೀನಿ ನೋಡ್ರಿ. ಫೋನ್ ಕಾಲು ಇಷ್ಟು ಬರಕತ್ತವ ರೀ. ಹದಿನೇಳಕ್ಕೆ ಇದೆ ಅಲ್ಲ ರೀ, ಹದಿನೈದಕ್ಕೆ ಬುಕ್ ಮಾಡ್ಕೊತಾರೆ ರೀ, ಹದಿನಾರಕ್ಕೆ ತೊಗೊಂಡು ಹೋಗ್ಬಿಡ್ತಾರ. ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ ನೋಡ್ರಿ. ಫೋನ್ ಕಾಲ ನನ್ಗೆ ವ್ಯಾಪಾರ ಮಾಡೋಕೆ ಆಗವಲ್ದು ರೀ, ಹಂಗೆ ಫೋನ್ ಬರಕತ್ತವ. ಏನು ಮಾಡ್ತೀನೋ ಏನೋ, ಫುಲ್ tension ಆಕತ್ತದ ನೋಡ್ರಿ ನಾಳೆ. ಈ ವರ್ಷ ನೋಡ್ರಿ ಫುಲ್ ಎಲ್ಲ ಕಾಸ್ಟ್ಲಿ ಆಗಿ ಬಿಟ್ಟವ ನೋಡ್ರಿ. ಹೂವು, ಹಣ್ಣು ಮತ್ತು ಬಾಳೆ ಗಿಡ ರೀ, ಎಲ್ಲ ಮಳೆ ಬಂದು ಬಾಳೆ ಗಿಡ ಎಲ್ಲ ಎಲೆಗಳೆಲ್ಲ ಎರಡೆರಡು ಮೂರು ಮೂರು ಹೋಳಾಗ್ಬಿಟ್ಟವ್ರಿ ಅವು. ಅವು ಪೂಜೆಕ್ಕಿಟ್ರೂ ಚೆನ್ನಾಗಿ ಕಾಣಿಸಂಗಿಲ್ಲ ರೀ. ಅದ್ರಾಗ ಆರಿಸಿ ತೊಗೋಬೇಕು. ಹಂಡ್ರೆಡ್ ರುಪೀಸಿಗೆ ಎರಡು ಅಂತ ನೋಡ್ರಿ. ಹೋದ ವರ್ಷ ನಲ್ವತ್ತು ರೂಪಾಯಿ ತೊಗೊಂಡಿದ್ವಿ. ನನಗೆ ನೋಡ್ರಿ ಒಬ್ಬರು ಪರಿಚಯ ಇದ್ದರು, ನಮ್ಮ ಅಂಗಡಿ ಹತ್ರನೇ ಮನೆ ಇದೆ ರೀ. ಅವ್ರದ್ದು ಎಲ್ಲ ಫ್ರೂಟ್ಸ್ ಎಲ್ಲ ಮಾರ್ತಾರ. ಪ್ರತಿ ಸತಿ ನಾನು ಅವ್ರ ಹತ್ರನೇ ಫ್ರೂಟ್ಸ್ ತೊಗೊತೀನಿ ರೀ ಬಜಾರ್ಗೆ ಹೋದಂಗೆಲ್ಲ. ಹಿಂಗಾಗಿ ಕಡಿಮೆ ಮಾಡಿ ಕೊಟ್ಟರು ನನಗವರು. ಫಿಫ್ಟಿ ರುಪೀಸಿಗೆ ಎರಡು ಕೊಟ್ರು ರೀ. ಆಮೇಲೆ ನಾನು ಯಾವಾಗಲೂ ಬೇರೆ ಬೇರೆದರ ಹತ್ರ ವ್ಯಾಪಾರ ಮಾಡೋಂಗಿಲ್ಲ ರೀ, ಒಬ್ರ ಹತ್ರ ನೋಡ್ರಿ ಕಾಯಮು ಯಾವಾಗಲೂ ಹಣ್ಣು ತೊಗೊತೀನಲ್ಲ, ಹಿಂಗಾಗಿ ಹಮೇಶ ನಮ್ಮ ಹತ್ರನೇ ಬರ್ತಾರೆ. ನಾನು ಇದೇ ಥರ ವ್ಯಾಪಾರ ಮಾಡ್ತೀನಿ ನೋಡ್ರಿ. ಕಾಯಿಪಲ್ಯ ಆದ್ರೂ ಅಷ್ಟೇ ರೀ, ನಾನು ಒಬ್ಬರ ಹತ್ರ ಹೋಗೋದ್ರಿ. ಅವ್ರ ಹತ್ರ ಏನೇನು ನನಗೆ ಏನು ಬೇಕಾಗಿರ್ತದಲ್ಲ ಎಲ್ಲ ತೊಗೊತೀನಿ ರೀ. ರೌಂಡ್ ಫಿಗರ್ ಅಮೌಂಟ್ ಕೊಟ್ಬಿಡ್ತೀನಿ ಅಷ್ಟೇ. ಒಂದು ಐವತ್ತು ರೂಪಾಯಿ ಹೆಚ್ಚು, ಒಂದು ಐವತ್ತು ರೂಪಾಯಿ ಕಡಿಮೆ. ಹಿಂಗಾಗಿ ಸ್ವಲ್ಪ ಎಲ್ಲ ಕಡಿಮೆ ರೇಟಲ್ಲೇ ಸಿಕ್ಕಿತ್ರಿ ನನಗೆ. ಬೇರೆಯವರೆಲ್ಲ ನನ್ನ ಎದುರಿಗೇನ ದುಡ್ಡು ಕೊಟ್ಟು ತೊಗೊಳಕತ್ತಿದ್ರು. ನನ್ಗೆ ಅದೇ ವಿಶ್ವಾಸ ಅನ್ಸಿತ್ತು ನೋಡ್ರಿ. ಪಾಪ ಪರಿಚಯ ಇದ್ದವ್ರಿಗೆಲ್ಲ ಕಡಿಮೆ ರೇಟಿಗೆ ಕೊಟ್ರಲ್ಲಪ್ಪ ಪಾಪ ಇವರು ನಮ್ಗೆ, ನಮ್ಮ ಎದುರಿಗೆ ಬೇರೆದವ್ರಿಗೆಲ್ಲ ಹಂಡ್ರೆಡ್ ಹಂಡ್ರೆಡ್ ಇಸ್ಕೊಂಡ್ರು. ಇವ್ರ ಹತ್ರ ನೋಡ್ರಿ ನಾನು ಬಾಳೆ ಕಂಬ ಎಲ್ಲ ತೊಗೊಂಡಿದ್ದು, ಬಾಳೆ ಗಿಡ ತೊಗೊಂಡಿದ್ದು ಇವ್ರ ಹತ್ರನೇ ರೀ. ಆಮೇಲೆ ಫ್ರೂಟ್ಸನ್ನು ಅಲ್ಲೇ ಒಂದು ಸ್ವಲ್ಪ ತೊಗೊಂಡೆ ರೀ, ಅವರು ಪರಿಚಯದವರೇ, ಇವ್ರ ಹತ್ರನೂ ತೊಗೊಂಡೆ. ಎಲ್ಲ ಸ್ವಲ್ಪ ಕಡಿಮೆ ಕಡಿಮೆ ರೇಟಿಗೆ ಸಿಕ್ಕಿತ್ತು ನೋಡ್ರಿ. ಯಾವಾಗ್ಲೂ ಹಿಂಗೆ ನೋಡ್ರಿ, ಒಬ್ರ ಹತ್ರ ವ್ಯಾಪಾರ ಮಾಡ್ಬೇಕು ನೋಡ್ರಿ ಚೆನ್ನಾಗಿ ಕಾಸ್ಟ್ಲಿ ಇದ್ದಾಗ. ಆಮೇಲೆ ನೋಡ್ರಿ ಫೋನ್ ಕಾಲ್ ಹಂಗೆ ಬಂದೇ ಬರಕತ್ತವ ರೀ. ಹೆಂಗ ನಾಳೆದೇ ಯೋಚನೆ ಆಗ್ಬಿಡ್ತ್ರಿ ಮತ್ತೆ ನನಗೆ. ಏನಪ್ಪ ಎಲ್ಲ ಖರೀದಿ ಮಾಡಕತ್ತೀನಿ, ನಾಳೆ ವಿಸ್ಮಯಂದನು ಎಕ್ಸಾಮ್ ಐತೆ, ಎಲ್ಲ ತೊಗೊಂಡಿನಿ, ಹೆಂಗೆ ಮಾಡ್ತೀನೋ ಏನೋ ಹೆಂಗೆ ಮಾಡ್ತೀನೋ ಏನೋ ಅನ್ಸಕತ್ತದ. ನೋಡ್ಬೇಕ್ರಿ ಏನೇನಾಗ್ತದೋ ವರಮಹಾಲಕ್ಷ್ಮಿ ಏನು ಮಾಡ್ತಾ. ಇಲ್ಲಿ ನೋಡ್ರಿ ಉಡಿ ತುಂಬ ಸಾಮಾನೆಲ್ಲ ಇಲ್ಲೇ ತೊಗೊಂಡೆ ನಾನು. ಎಲ್ಲ ಮಿಕ್ಸ್ ಕವರಲ್ಲಿ ಹಾಕಿ ಇಟ್ಟುಬಿಟ್ಟಿದ್ದಿರ್ರಿ. ಇದು ಒಂದು ಕೆಲಸ ತಪ್ಪಿತ್ತು ನನಗೆ.
ಮಾಡ್ಬೇಕು ನಾವು ಗ್ರ್ಯಾಂಡ್ ಮಾಡೋರು ಹೆಂಗ್ ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ. ಗ್ರ್ಯಾಂಡ್ ಮಾಡ್ತೀನಿ ರೀ ನಾನು, ಸ್ವಲ್ಪ ಹೆಂಗ್ ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ. ಶಾಪಿಂಗ್ ಅಂಕರ್ ಬಂದೀನಿ, ನೋಡ್ಬೇಕು ನಾಳೆ. ಏನಿಲ್ಲ ನಿಮ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ನಾನು ಎಲ್ಲ ಪೂಜೆ ಮುಗಿದ್ಬಿಟ್ಟಿರ್ತದ ನಂದು.
ಹಾ.
ಏಕಿ ಏಕಿ ಆಯ್ತಲ್ಲ ಮೇಡಮ್, ಬರ್ರಿ. ಆಯ್ತು.
ಈ ಕಾಯಿ ಅಂಗಡಿಯವ್ರ ನಂಕರ್ ನಮ್ಮ ವಿಡಿಯೋದಲ್ಲಿ ನೀವು ಆಲ್ಮೋಸ್ಟ್ ಆಲ್ ನೋಡೇ ಇರ್ತೀರಿ ನೋಡ್ರಿ. ಇಲ್ಲೇ ನೋಡ್ರಿ ಕಾಯಿ ತೊಗೊಳೋದು ನಾನು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನಾಳೆ ವರಮಹಾಲಕ್ಷ್ಮಿಗೆ ಅಂತ ಹೂವು ಹರಿತಿದ್ದಾಳೆ. ಹಂಗೆ ಜ ಬಜಾರ್ಗೆ ಹೋಗಿ ಜಗ್ಗಿ ಸಾಮಾನು ತಂದಿದ್ದಾರೆ.
ಹಾಂ, ಬಜಾರ್ಗೆ ಹೋಗಿ ಸಾಮಾನು ತಂದಿದ್ದಾಳೆ.
ಹ್ಮ್.
ಆಯ್ತು, ಈಗ ಒಂದೊಂದೇ ಸ್ಟಾರ್ಟಿಂಗ್ ಬಡ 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 ಫಾಸ್ಟ್.
ನೋಡ್ರಿ ಫ್ರೆಂಡ್ಸ್, ಗಿಡನ.
ಹೂವು ಹರಿದಿದ್ದು ತೋರ್ಸು.
ಹಾಂ.
ಸಾಕು ಸಾಕಳೆ.
ಹ್ಞೂ, ಆಫ್ ಮಾಡು ಮಮ್ಮಿ.
ಕೆಳಗಿನವರಿ. ಹಾಂ, ಕೆಳಗಿನವರಿ. ರಿಷಿತ್ ರಿಷಿತ್, ಆ ಕಟ್ ಮಾಡಿ ಅದು ರೆಡ್ ರೆಡ್ ಮೇಲೆ ಒತ್ತು.
ಆಫ್ ಮಾಡು ಮಮ್ಮಿ. ಬಿಸಿ ಸ್ವಲ್ಪ ಆಫ್ ಮಾಡ್ಕೊಡಿ. ಬರ ರೆಡ್ಡಾ?
ಹಾಂ, ಅದ್ರ ಮೇಲೆ ಒತ್ತು.
ಯಾವಾಗಲೂ ನೋಡ್ರಿ ನಾನು ಹೂವು ಮಾತ್ರ ರೆಡಿಮೇಡ್ ತರದ್ದೇ ಇಲ್ಲ. ನಾನು ತಂದ್ರೂ ಬಿಚ್ಚಿದ್ದು ತಂದ್ರೂ ನಾನೇ ಪೋಣಿಸ್ತೀನಿ ನೋಡ್ರಿ. ಈ ಸತೆ ಮಲ್ಗಿದು ಮತ್ತು ಇದು ಕಣಗ್ಲಿ ಹೂವಿಂದು, ಆಮೇಲೆ ಗ್ರೀನ್ ಕಲರ್ ಎಲೆ ಸೇರಿಸಿ ದೇವಿಗೊಂದು ಹಾರ ಮಾಡೀನಿ ರೀ. ಹಿಂದ್ಗಡೆ ಏನಪ್ಪ ಹಿಂಗೆ ಕವರ್ ಕವರ್ ಇಟ್ಟಾರಲ್ಲ ಇವರು ಅಂತ ಅನ್ಕೋಬೋದು ರೀ ನೀವು. ಫಿಫ್ಟೀನ್ತ್ ಅಲ್ರಿ ಇವತ್ತು, ನಿನ್ನೆ ಎಲ್ಲ ತೊಗೊಂಡೋಗಿದ್ರು ನೋಡ್ರಿ ರೆಂಟಿಗೆ. ಈವ್ನಿಂಗ್ ಎಲ್ಲ ತಂದು ಕೊಟ್ಬಿಡ್ತಾರೆ, ಒನ್ ಡೇ ಬಾಡಿಗೆ ಅಲ್ಲ ರೀ, ಎಲ್ಲ ತಂದು ಕೊಟ್ಟಾರ ರೀ. ಇನ್ನೂ ಮೇಲೆ ಒಯ್ದಿಲ್ಲ ರೀ ಬಟ್ಟೆ ರೂಮಿಗೆ ತೊಗೊಂಡೋಗಿಲ್ಲ. ಆದರೆ ಟೈಮೂ ಇಲ್ಲ ರೀ, ಎಷ್ಟೊತ್ತಿದ್ರೂ ಖಾಲಿ ಮಾಡಲೇಬೇಕು ಇವತ್ತು ನೈಟ್ ಎಲ್ಲ ಇವನ್ನ ಮೇಲೆ ಶಿಫ್ಟ್ ಮಾಡ್ಬೇಕ್ರಿ. ಟೈಮ್ ಇಲ್ಲ, ಹಂಗೆ ಒಂದೊಂದೊಂದೊಂದು ಕೆಲಸ ಮಾಡ್ಕೊಳಕತ್ತಿ ನೋಡ್ರಿ. ನೈಟ್ ಆದ್ರೂ ಒಟ್ಟು ಮೇಲೆ ಇಟ್ಟು ಬರ್ಬೇಕ್ರಿ, ಯಾಕಂದರೆ ಉಡಿ ತುಂಬಿಸ್ಕೊಳಕ್ಕೆ ಮುತ್ತೈದೆಯವ್ರು ಬರ್ತಾರಲ್ಲ, ಕೂಡಕ ಪ್ಲೇಸ್ ಬೇಕಲ್ಲ ರೀ.
ಇವೆಲ್ಲ ಅವೆಲ್ಲ ಎಲ್ಲ ರಿಟರ್ನ್ ಬಂದಿರವ ಫ್ಯಾನ್ಸಿ ಡ್ರೆಸ್ಸು.
ಅವೇನು ಎಲ್ಲ ತೋರ್ಸ್ಲೆ,
ಹಾಂ, ಫ್ಯಾನ್ಸಿ ಡ್ರೆಸ್ ಎಲ್ಲ ರಿಟರ್ನ್ ಬಂದಿರವಮ್ಮ ಅವು.
ಎಲ್ಲರಿಗೂ ತೋರ್ಸ್ಲೆ ಹಿಂಗ ಫ್ಯಾನ್ಸಿ ಡ್ರೆಸ್ ಅವಂತ.
ಹಾಂ, ರಿಟರ್ನ್ ಬಂದವೆಲ್ಲ ಈಗ.
ಇವಾಗ ತೋರ್ಸ್ರ ಇವ್ರಿಗ.
ಹ್ಞೂ, ನಿನ್ನೆ ನಿನ್ನೆ ನೀವು ಸುಮ್ಮನೆ ನಾ ಮಾತಾಡ್ತೀನಿ. ನಿನ್ನೆ ತೊಗೊಂಡೋಗಿದ್ರಲ್ಲ, ಎಲ್ಲ ತಂದು ಕೊಟ್ಟಾರ.
ಹ್ಞೂ, ಅದು ಸ್ವಲ್ಪ ಸ್ವಲ್ಪ ತಂದು ಕೊಟ್ಟಿಲ್ಲಲ್ಲ, ಅದು ಹೆಂಗೋ.
ಅಯ್ಯೋ, ಎಲಿನೇ ಹರ್ಕೊಂಬಂದಿಲ್ಲಲ್ಲ ನನ್ನ ಹಸ್ರು.
ಎಲ್ಲಿ
ಕೆಲಸ ಇವು ಪೋಣ್ಸ್ ಅಂತಡಿ ಇವಾಗ ಆಯ್ತು. ಇದು ಇವು ಫ್ರಿಜ್ಜಿನಾಗ ಇಡ್ತೀನಿ ಕಟ್ಟಿ.
ಶಶತ್ತಿ ನಾನು ನಾನು ಆಮೇಲೆ ನನ್ನ ಕರಿ ನಾನು ಕರೆಯಲ್ಲ. ಕಲಿ ಇರ್ತಿದ್ರೆ ಇರು, ಇಲ್ಲಾಂದ್ರೆ ಬಿಡಷ್ಟೇ.
ಹಾರ ಕಟ್ಟೋದೆಲ್ಲ ಆಯಿತು ನೋಡ್ರಿ, ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ. ಇವಾಗ ನೋಡ್ರಿ ಮಾವಿನ ತೋರಣನೂ ನೈಟೇ ಪೋಣ್ಸಿಟ್ಬಿಡ್ತೀನಿ ರೀ, ಮತ್ತೆ ಆಗಂಗಿಲ್ಲ ಟೈಮು. ಇವಾಗ ಪೋಣ್ಸಿಟ್ಟು ಊಟ ಗೀಟ ಎಲ್ಲ ಮಾಡಿ ಮತ್ತು ನೈಟು ಸಾರಿನೂ ಎಲ್ಲ ಫೋಲ್ಡ್ ಮಾಡಿ ಇಡಬೇಕು ನೋಡ್ರಿ ಎಲ್ಲ.
ಮಾವಿನ ಎಲೆಗೆ ನೋಡ್ರಿ ನಾನು ಡೈರೆಕ್ಟ್ ದಾರಕ್ಕೇ ಪೊಣ್ಸ್ಕೊಂಬಿಡ್ತೀನಿ ರೀ. ಅಂದರೆ ಫಾಸ್ಟ್ ಆಗುತ್ತೆ ರೀ ಕೆಲಸ. ಫಸ್ಟ್ ಅದು ಎಲೆ ಮಾಡಿಟ್ಟು ಆಮೇಲೆ ಅದು ಅವಾಗೆಲ್ಲ ಸೆಣಬಿಗೆ ಪೊಣಿಸ್ತಿದ್ದೀವಿ ರೀ. ಅದು ದಪ್ಪ ಇರ್ತಿತ್ತಲ್ಲ, ಜಲ್ದಿ ಈಸಿ ಬರ್ತಿತ್ತು. ಇವಾಗಿಲ್ಲ ರೀ, ದಪ್ಪ ವೈಟ್ ದಾರ ಬರ್ತದಲ್ಲ, ಅದಕ್ಕೆ ಕಟ್ಟಿ ಬಿಡ್ತೀವಲ್ಲ ರೀ, ಅದು ಜಲ್ದಿ ಆಗಂಗಿಲ್ಲ. ಹಿಂಗಾಗಿ ನಾನು ದಾರ ತೊಗೊತೀನಿ ರೀ, ದಾರಕ್ಕೇ ಡೈರೆಕ್ಟಾಗಿ ಪೋಣಿಸ್ಕೊಂತ ಹೋಗ್ಬಿಡ್ತೀನಿ ರೀ. ಭಾಳ ಫಾಸ್ಟ್ ಆಗುತ್ತೆ ನೋಡ್ರಿ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮುಗೀತದ ನೋಡ್ರಿ ತೋರಣ. ಎಷ್ಟು ದೊಡ್ಡದನ ಮಾಡ್ರಿ ನೀವು, ಈಸಿ ಇರ್ತದೆ. ಆಮೇಲೆ ನೀರಲ್ಲಿ ಹಾಕಿಟ್ಟಿರ್ತೀನಲ್ರಿ, ಎಲೆನೂ ಚಂದ ನೀಟಾಗಿರ್ತವ. ಒಂಥರ ಏನಂತಾರಲ್ಲ, ಸ್ಟ್ರಿಪ್ ಕೂಡ್ತದ ನೋಡ್ರಿ ಎಲೆ, ಚೆನ್ನಾಗಿ ನೀಟು ಕೂಡ್ತದ ರೀ. ಕೆಲಸನೂ ಫಾಸ್ಟ್ ಆಗುತ್ತೆ ನೋಡ್ರಿ. ನನ್ನ ಶಾಪಿಂದೆ ನೋಡ್ರಿ ಸಾರಿ, ನನ್ನ ಹತ್ರ ಸಿಲ್ಕ್ ಸಾರಿನೂ ಸೇಲ್ ಮಾಡ್ತೀನಿ ನಾನು. ಊಟ ಎಲ್ಲ ಮುಗೀತು ನೋಡ್ರಿ, ಊಟ ಆಯಿತು, ಆಮೇಲೆ ಸ್ನಾನನೂ ಆಯಿತು. ಸಾರಿ ಎಲ್ಲ ನೋಡ್ರಿ ಇವಾಗೆಲ್ಲ ಬಟ್ಟೆ ಕ್ಲಿಪ್ ಎಲ್ಲ ತೊಗೊಂಡೀನಿ ರೀ, ಸೇಫ್ಟಿ ಪಿನ್ ತೊಗೊಂಡೀನಿ, ಎಲ್ಲ ನೀರಿಗೆ ಆಮೇಲೆ ಸೆರಗು ಎಲ್ಲ ಮಾಡಿ ನೈಟೇ ಇಟ್ಬಿಡ್ತೀನಿ ರೀ ನಾನು. ಬೆಳಗ್ಗೆ ಸ್ವಲ್ಪ ಈಸಿ ಇರ್ತದೆ ನೋಡ್ರಿ ಕೆಲಸ. ಪ್ರತಿ ವರ್ಷ ನೋಡ್ರಿ ನಮ್ಮ Vismaya ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿಸಿ ದೇವರಿಗೆಲ್ಲ ಡೆಕೋರೇಷನ್ ಮಾಡ್ತಿದ್ದರು ರೀ. ಆಮೇಲೆ ನಾನು ನೈವೇದ್ಯಕ್ಕೆ ನೋಡ್ರಿ ಹನ್ನೊಂದು ಥರ ಅಡುಗೆ ಮಾಡ್ತಿದ್ದೆ. ನಾಳೆಗೆ ನಾನು ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ ರೀ, ಎಲ್ಲ ಡೆಕೋರೇಷನನ್ನು ಮಾಡಬೇಕು, ಆಮೇಲೆ ಈ ಕಡೆ ಅಡುಗೆನೂ ಮಾಡಬೇಕು. ಹೆಂಗಾಗುತ್ತೋ ಗೊತ್ತಿಲ್ಲ ರೀ, ಏನು ಮಾಡ್ತೀನೋ ಏನಪ್ಪ. ಇದನ್ನು ಫುಲ್ಲು ಬೆಳಕರೆದ ತನೂ ಟೆನ್ಷನ್ನೇ ನೋಡ್ರಿ ನಂಗೆ. ಹೆಂಗೆ ಮಾಡ್ತೀನೇನಪ್ಪ, ಈ ಕಡೆ ಅಡುಗೆ ಯಾವಾಗ ಮಾಡ್ಕೊಳ್ಳಿ, ಈ ಕಡೆ ದೇವ್ರಿಗೆ ಯಾವಾಗ ನಾನೆಲ್ಲ ರೆಡಿ ಮಾಡಬೇಕು, ಮನಸ್ಸು ಒಂಥರ ಅನ್ಸಕತ್ಬಿಟ್ಟತ, ಹೆಂಗೆ ಮಾಡ್ತೀನೋನೋ ಹೆಂಗೆ ಮಾಡ್ತೀನೇನೋ ಅಂತಂದು. ನೋಡಮ್ಮ ರೀ, ನಾಳೆ ತನ ವರಮಹಾಲಕ್ಷ್ಮಿ ಇದ್ದಾಳ, ಆಕೆ ಹೆಂಗೆ ರೆಡಿ ಮಾಡಿಸ್ಕೊತಾಳೋ ಏನೋ, ಆಕಿಗೆ ಬಿಟ್ಟಿದ್ದು ನೋಡ್ರಿ. ನಾವು ಏನು ರೀ, ನಾವು ಮಾಡಬೇಕು ಅಂತ ಅನ್ಕೊತೀವಿ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ನಮಗೆ ಮನಸ್ಸಿನಲ್ಲಿ ಆಸೆ ಇರ್ತದ. ಆದರೆ ಹೆಂಗಾಗುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ ರೀ. ಫುಲ್ tension ಆಕತ್ತದ. ನಾಳೆವರೆಗೂ ವೇಟ್ ಮಾಡಿರಿ, ಹೆಂಗೆ ಮಾಡ್ತೀನೋ ಏನೋ ಅಂತಂದು. ದೇವರು ಪರೀಕ್ಷೆ ಮಾಡ್ತಾನ ಅಂತಾರಲ್ಲ ರೀ, ನಿಜ ನೋಡ್ರಿ ಅದು. ಯಾಕಂದರೆ ನಂದು ನೋಡ್ರಿ ವರಮಹಾಲಕ್ಷ್ಮಿ ಬಂದಿದೆ ರೀ, ಆಮೇಲೆ ಮಗಳದ್ದು ಎಕ್ಸಾಮೂ ಅವತ್ತೇ ಇದೆ ರೀ. ಮತ್ತು ಹದಿನೇಳನೇ ತಾರೀಕಿಗೆ ಫ್ಯಾನ್ಸಿ ಡ್ರೆಸ್ಸಿಂದ ಎರಡು ಸ್ಕೂಲಿಗೆ ಕೊಡ್ಬೇಕ್ರಿ ನಾನು. ಹದಿನಾರಕ್ಕೆ ತೊಗೊಂಡು ಹೋಗ್ತಾರೆ ಅವರು. ಸಾಯಂಕಾಲ ಉಡಿ ತುಂಬೋದಿರ್ತದ ರೀ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thanks ರೀ. ನಾಳೆ ಮತ್ತೆ ಪೂಜಾದ ವಿಡಿಯೋ ಜೊತೆಗೆ ಬ ಸಿಗ್ತೀನಿ ರೀ ನಿಮ್ಗೆ. ನಾನು ಹೆಂಗೆ ಯಾವ ಟೈಪ್ ಮಾಡೀನಿ ರೀ, ಏನು ಮಾಡೀನಿ, ಮಗಳು ಇರ್ಲಾರ್ದ ಫಸ್ಟ್ ವರಮಹಾಲಕ್ಷ್ಮಿ ಮಾಡಕತ್ತೀನಿ, ಆಕಿನ ಬಿಟ್ಟು ನಾ ಯಾವ ಥರ ರೆಡಿ ಮಾಡೀನಿ ಏನು ನಾಳೆ ನೋಡಿರಿ. ನಾಳೆ ಪೂಜಾದ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರ್ರಿ ಪ್ಲೀಸ್.